ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ವಿಶೇಷ ಏನಂದ್ರೆ ಬಹಳ ಅಪರೂಪದ ಪಂಚಾಂಗಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗಾದ್ರೆ ಪಂಚಾಂಗ ಯಾವ ರೀತಿಯದ್ದು ಇದಾವೆ ಮತ್ತು ಇದರ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ ನಮಗೆ ಕಿಶೋರ್ ಪಟ್ಟಾಜೆ ಅವರು ನಮಗೆ ಹೆಚ್ಚಿನ ವಿವರಗಳನ್ನು ನೀಡಲಿಕ್ಕಿದ್ದಾರೆ. ಬನ್ನಿ, ನಾವು ಅವರಿಂದ ತಿಳ್ಕೊಳ್ಳೋಣ. ಕಿಶೋರ್ ಪಟ್ಟಾಜೆ ಅವರು, ಈಗ ಯಾವೆಲ್ಲ ರೀತಿಯ ಒಂದು ಪಂಚಾಂಗಗಳು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀರಿ ಅಂತ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ ಅಂತ.
ನಾವು ಸುಮಾರು 400, 500, 600 ವರ್ಷದ ಹಿಂದಿನ ಪಂಚಾಂಗ ಎಲ್ಲ ನಾವು ಡಿಸ್ಪ್ಲೇಗೆ ಇಟ್ಟಿದ್ದೇವೆ. ಬಗ್ಗೋಣ ಪಂಚಾಂಗ, ವೈಜಯಂತಿ ಪಂಚಾಂಗ, ಹಾಗೆ ಎರಡು ನಮೂನೆದು ಇದೆ ಈಗ ಸದ್ಯಕ್ಕೆ. ಬಗ್ಗೋಣ ಅಂದ್ರೆ ಬಗ್ಗೋಣ ಅವರು ಗೋಕರ್ಣ ಹತ್ರ ಬರ್ತದೆ, ಅಲ್ಲಿಂದ ಬಂದಿರುವಂತ ಪಂಚಾಂಗಗಳು. ವೈಜಯಂತಿ ಪಂಚಾಂಗ ಅಂದ್ರೆ ನಮ್ಮ ಇವರು ಜೋಯಿಸರ ಮನೆಯವರು, ಹಾಗೆ ಅವರು ತಯಾರಿಸುವಂತ ಪಂಚಾಂಗ. ಸಾಮಾನ್ಯ ಒಂದು 400 ವರ್ಷದ ಐತಿಹಾಸಿಕ ಪಂಚಾಂಗಗಳು ನಮ್ಮಲ್ಲಿದೆ. 1917ರ ಇಸುವಿಯಿಂದ 2025, 26ನೇ ಇಸುವಿಯವರ ಪಂಚಾಂಗ ನಾವು ಸೇವ್ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆ
ಈಗ ಪಂಚಾಂಗಗಳನ್ನ ಒಂದೊಂದಾಗಿ ನೀವು ತಿಳಿಸಿ ಅದರ ವಿಶೇಷ ನಮಗೆ ಹೇಳ್ತೀರಾ ಅಂತ.
ಪಂಚಾಂಗದ ಮೇನ್ ಉದ್ದೇಶ ಇರೋದೇನು ಅಂದ್ರೆ, ನೀವೀಗ ಹುಟ್ಟಿದ ಡೇಟ್ ಅಲ್ಲಿ ಯಾವ ನಕ್ಷತ್ರ, ಯಾವ ರಾಶಿ, ಅದು ಡೀಟೈಲ್ ಆಗಿ ತೋರಿಸುವಂಥದ್ದು. ಯಾವ ಗ್ರಹ ಯಾವ ಗ್ರಹಗತಿಗಳಲ್ಲಿತ್ತು, ನೀವು ಹುಟ್ಟಿದ ತಾರೀಕು, ಹುಟ್ಟಿದ ಸಮಯ, ಲ್ಯಾಟಿಟ್ಯೂಡ್, ಆಪ್ಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಆಲ್ಟಿಟ್ಯೂಡ್ ಅಂತ, ಲ್ಯಾಟಿಟ್ಯೂಡ್ ಆಲ್ಟಿಟ್ಯೂಡ್ ನ ಪ್ರಕಾರವಾಗಿ ನಿಮ್ಮ ಗ್ರಹಗತಿಗಳು, ನಕ್ಷತ್ರ ಅದೆಲ್ಲ ಜೋಡಿ ಆಗಿರ್ತದೆ. ಸೊ ಆ ಬೇಸಿಸ್ ನ ಮೇಲೆ ಪಂಚಾಂಗ ಎಕ್ಸಾಕ್ಟ್ ನಿಮ್ಮ ಒಂದು ಪಂಚಾಂಗದ ಬೇಸಿಸ್ ಮೇಲೆ ನೀವು ನಿಮ್ಮ ಹಾರೋಸ್ಕೋಪ್ ಅನ್ನು ನೀವು ಡಿಸೈನ್ ಮಾಡ್ಬೋದು. ನಿಮ್ಮ ರಾಶಿ, ನಕ್ಷತ್ರ ಅದೆಲ್ಲ ಡೀಟೇಲ್ ಆಗಿ ನಿಮ್ಗೆ ಗೊತ್ತಾಗತ್ತೆ. ಸೊ ಅದಕ್ಕೆ ಪಂಚಾಂಗ is very much helpful, ಅದಕ್ಕೆ ಬೇಕಾಗಿ.
ನಮ್ಮ ಹವ್ಯಕ ಲ್ಯಾಂಗ್ವೇಜ್.
ಪಂಚಾಂಗಂದಾಗಿ ನಾವು ನಮ್ಮ ಜಾತಕ ಅದಿದೆಲ್ಲ ನಾವು ಡೀಟೇಲ್ ಆಗಿ ಬರೋಲ್ಲ ಅವತ್ತು. ಹಂಗೆ ಪಂಚಾಂಗ ಹೇಳುದು ನಮಗೆ ತುಂಬಾ ಅತಿ ಮುಖ್ಯ. ಪಂಚಾಂಗ ನಮ್ಮ ರಾಶಿ ನಕ್ಷತ್ರದ ಅದರ ವೈಖರ್ಯತೆ ನಮಗೆ ತಿಳಿಸಿಕೊಡ್ತು. ನಾವು ಹುಟ್ಟಿದಂತ ಸಮಯ, ಹುಟ್ಟಿದಂತ ಜಾಗೆ, ಹುಟ್ಟಿದಂತ ತಾರೀಕು ಇದೆಲ್ಲ ಪಂಚಾಂಗಲ್ಲಿ ಫುಲ್ ಡೀಟೇಲ್ ಆಗಿ ವಿಶ್ಲೇಷಣೆ ಆಗಿರ್ತು. ಸೊ ಅದರ ಪ್ರಕಾರ ನಮ್ಮ ಜಾತಕ ಎಲ್ಲ ನಾವು ಬರೋ ಜೋಶರು ನಮ್ಮ ಭವಿಷ್ಯ ಅದೆಲ್ಲ ನಮಗೆ ಹೇಳಲೆ ಸುಲಭ ಆಗುತ್ತೆ. ಅದರಲ್ಲಿ
ಎಷ್ಟು ಟೈಪ್ಸ್ ಆಫ್ ಪಂಚಾಂಗ ಇದ್ದಾಳೆ ಹೆಸರನ್ನ ಹೇಳಿ.
ಇದರಲ್ಲಿ ಈಗ ನಾವು ಡಿಸ್ಪ್ಲೇಗೆ ಮಡಗಿದ್ದರಲ್ಲಿ ಬಗ್ಗೋಣ ಪಂಚಾಂಗ ಮತ್ತು ವೈಜಯಂತಿ ಪಂಚಾಂಗ, ಎರಡು ನಮೂನೆ ಪಂಚಾಂಗ ಇತ್ತು. ಅದರಲ್ಲಿ ಕೆಲವು ಪಂಚಾಂಗಗಳಂಗ ಬುಕ್ ಬೈಂಡ್ ಮಾಡಿ ಮಡಗಿದ್ಯಾ. 1917ನೇ ಇಸವಿಯಿಂದ 2025, 26ನೇ ಇಸವಿವರೆಗೆ ಪಂಚಾಂಗ ಹೆಂಗ ಶೇಖರಣೆ ಮಾಡಿ ಮಡಗಿದ್ದೆ.
ಕಲೆಕ್ಷನ್ ಹೆಂಗ್ ಮಾಡಿದ್ರು?
ಕಲೆಕ್ಷನ್ ಹೆಂಗ ಡೈರೆಕ್ಟ್ ಪಂಚಾಂಗ ಬರೆದವರ ಅವ್ರ ಹತ್ರದಿಂದೆಲ್ಲ ಕಲೆಕ್ಟ್ ಮಾಡಿರೋದು. ವೈಜಯಂತಿ ಪಂಚಾಂಗ ಇಲ್ಲಿದ್ದಲ್ಲದೆ ಎರ್ಮುಂಜ ಜೋಯಿಷರು ಅಂಗರಾಜೆ, ಸೊ ಇವರ ಕೈಯಿಂದಲೇ ಹೆಂಗ ಡೈರೆಕ್ಟ್ ಆಗಿ ಇವರ ಕೈಯಿಂದಲೇ ನಾವು ಪಂಚಾಂಗವನ್ನು ಇಲ್ಲಿಗೆ ಡಿಸ್ಪ್ಲೇಗೆ ಬೇಕಾಗಿ ಕಲೆಕ್ಟ್ ಮಾಡಿ ತಗೊಂಡು ಬಂದಿದ್ದು. ಇದು ಹಾಗೆ ಬಗ್ಗೋಣದಲ್ಲಿ ಜೋಯಿಸರು ಅವರು ಇದುವರೆಗೆ ಶೇಖರಣೆ ಮಾಡಿ ಇಟ್ಕೊಂಡಿದ್ರು ಇಷ್ಟೆಲ್ಲ ಪಂಚಾಂಗವನ್ನು.
ಅವರ ಕೈಯಿಂದ ನಾವು ಕಲೆಕ್ಟ್ ಮಾಡಿ ಇಲ್ಲಿ ಡಿಸ್ಪ್ಲೇಗೆ ತಂದಿಟ್ಟು.
ವೀಕ್ಷಕರೇ, ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಯಾವ ರೀತಿಯ ಪಂಚಾಂಗಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani TV YouTube channel ಅನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.